ನೀವು ಎಷ್ಟೇ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದರೂ, ಮನಸ್ಸು ಎಷ್ಟೇ ಶುದ್ಧವಾಗಿದ್ದರೂ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾ ಇಲ್ಲ, ಮನೆಯಲ್ಲಿ ದಾರಿದ್ರ್ಯನೇ ತುಂಬಿದೆ ಅಂತ ಅನ್ನೋದಾದರೆ ಖಂಡಿತವಾಗ್ಲೂ ನೀವು ಈ ತಪ್ಪುಗಳನ್ನು ಮಾಡ್ತಿರ್ತೀರ. ಆ ತಪ್ಪುಗಳು ಯಾವುದು ಅಂತ ತಿಳ್ಕೊಳ್ಳಿ. ಪೂಜಾ ಸಮಯದಲ್ಲಿ ರೇಷ್ಮೆ ವಸ್ತ್ರ ಅಥವಾ ಬಿಳಿ ವಸ್ತ್ರ ಅಥವಾ ಸೀರೆಯನ್ನು ಉಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ಸದಾ ನೆಲೆಸಿರ್ತಾಳೆ. ಪೂಜಾ ಸಮಯದಲ್ಲಿ ಕಪ್ಪು ವಸ್ತ್ರ, ಹರಿದ ವಸ್ತ್ರ ಅಥವಾ ಮೈ ಒರೆಸಿರುವಂಥ ಟವಲನ್ನು ಉಟ್ಟು ಅಥವಾ ನೈಟಿಯನ್ನು ಹಾಕ್ಕೊಂಡು ಯಾವುದೇ ಕಾರಣಕ್ಕೂ ಪೂಜೆಯನ್ನು ಮಾಡಬಾರ್ದು. ವೀಳ್ಯದೆಲೆ ತುದಿ ಅಥವಾ ತೊಟ್ಟನ್ನು ತೆಗೆದು ಹಾಕೇ ಯಾವಾಗಲೂ ಅದನ್ನು ತಿನ್ನಬೇಕು. ಹಾಗಿದ್ರೆ ಮಾತ್ರ ಲಕ್ಷ್ಮಿ ಮನೆಯಲ್ಲಿ ನೆಲೆಸಿರ್ತಾಳೆ. ವೀಳ್ಯದೆಲೆ ತುದಿ ಅಥವಾ ತೊಟ್ಟನ್ನು ತೆಗೆಯದೆ ತಿಂತಿದ್ರೆ ನೀವು ಲಕ್ಷ್ಮಿ ಮನೆಯಲ್ಲಿ ನಿಲ್ಲೋದಿಲ್ಲ. ದೇವ್ರ ಪೂಜೆ ಮಾಡಬೇಕಾದ್ರೆ ಯಾವಾಗಲೂ ಎರಡು ದೀಪಗಳನ್ನು ಹಚ್ಚಬೇಕು, ಅದು ತುಂಬಾ ಒಳ್ಳೆಯದು. ದೇವರಿಗೆ ಒಂಟಿ ದೀಪವನ್ನು ಹಚ್ಚಿ ಪೂಜಿಸ್ತಾ ಇದ್ದರೆ ಅದು ಒಳ್ಳೆಯದಲ್ಲ. ಇನ್ನು ಹಿರಿಯರಿಗೆ, ಗುರುಗಳಿಗೆ, ಸುಮಂಗಲಿಯರಿಗೆ ನೀವು ತಾಂಬೂಲ ಕೊಡುವಾಗ ಅದರಲ್ಲಿ ದಕ್ಷಿಣೆಯನ್ನು ಇಟ್ಟು, ನಿಮ್ಮ ಶಕ್ತಿಯ ಅನುಸಾರ ದಕ್ಷಿಣೆಯನ್ನು ಇಟ್ಟು ಅದರ ಸಮೇತ ತಾಂಬೂಲವನ್ನು ಕೊಟ್ಟರೆ ಮಹಾಲಕ್ಷ್ಮಿಗೆ ಬಹಳ ತೃಪ್ತಿಯಾಗುತ್ತೆ ಅಂತ ಹೇಳ್ಬೋದು. ಈ ಕೆಲವು ತಪ್ಪುಗಳನ್ನು ನೀವು ಸಹ ಮಾಡ್ತಾ ಇದ್ದರೆ ಅದನ್ನು ಬೇಗ ತಿದ್ದುಕೊಂಡ್ರೆ ಮಹಾಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲೇ ನೆಲೆಸಿರ್ತಾಳೆ. ಇನ್ನು ಮನೆಯಲ್ಲಿ ತುಳಸಿ ಏನಾದರೂ ಒಣಗೋಗಿತ್ತು ಅಂತ ಹೇಳಿದ್ರೆ ಅಂಥ ತುಳಸಿಯನ್ನು ಮನೆಯಲ್ಲಿ ಇಟ್ಕೋಬಾರ್ದು. ಸೊಂಪಾಗಿ ಬೆಳೆದಿರುವಂಥ ತುಳಸಿಯನ್ನೇ ಮನೆಯಲ್ಲಿ ಇಟ್ಕೋಬೇಕು. ತುಳಸಿ ಸೊಂಪಾಗಿ ಬೆಳೀತಿದ್ದಾಳೆ ಅಂತ ಹೇಳಿದ್ರೆ ಮನೆಯಲ್ಲಿ ಯಾವಾಗಲೂ ಸಕಾರಾತ್ಮಕ ಶಕ್ತಿ ತುಂಬಿರುತ್ತೆ ಅಂತ ಅದರ ಅರ್ಥ. ಇನ್ನು ದೇವ್ರ ಮನೆಯಲ್ಲಿರುವ ದೀಪಗಳನ್ನು ಬರೀ ನೆಲದ ಮೇಲೆ ಇಡಬಾರ್ದು. ಬರೀ ನೆಲದ ಮೇಲೆ ಇಟ್ಟು ನೀವು ದೀಪ ಹಚ್ತಾ ಇದ್ದರೆ ಅದರಲ್ಲಿ ಇರುವಂಥ ದೈವಿಕ ಶಕ್ತಿ ಭೂಮಿಯು ಆಕರ್ಷಣೆ ಮಾಡ್ಕೊಳ್ಳುತ್ತೆ, ನಿಮಗೆ ಯಾವುದೇ ರೀತಿಯಾದಂಥ ಫಲ ಸಿಗೋದಿಲ್ಲ. ಅದೇ ರೀತಿ ನೈವೇದ್ಯವನ್ನು ಸಹ ನೀವು ನೆಲದ ಮೇಲೆ ಇಡಬಾರ್ದು. ಹಣ್ಣಾಗಿರ್ಬೋದು ಅಥವಾ ವೀಳ್ಯದೆಲೆ, ಅಡಿಕೆ, ಯಾವುದೇ ಒಂದು ನೈವೇದ್ಯವನ್ನು ನೆಲದ ಮೇಲೆ ಹಾಗೆ ಇಡಬಾರ್ದು. ಒಂದು ತಟ್ಟೆಯಲ್ಲಿ ಇಟ್ಟು ಅದನ್ನು ನೈವೇದ್ಯವಾಗಿ ಇಡಬೇಕು. ಪೂಜೆಗೆ ಕುಳಿತುಕೋಬೇಕಾದ್ರೂ ಅಷ್ಟೇ, ನೀವು ಬರೀ ನೆಲದ ಮೇಲೆ ಪೂಜೆಗೆ ಕುಳಿತುಕೋಬಾರ್ದು. ಕೆಳಗಡೆ ಒಂದು ಮ್ಯಾಟು ಅಥವಾ ಒಂದು ಚಾಪೆಯನ್ನು ಹಾಸ್ಕೊಂಡು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಬರೀ ನೆಲದ ಮೇಲೆ ಕೂತ್ಕೊಂಡು ಮಾಡಿದ್ರೆ ಭೂಮಿಯ ಗುರುತ್ವಾಕರ್ಷಣ ಶಕ್ತಿ ಆಕರ್ಷಣೆಗೊಂಡು ನಿಮ್ಮ ಪೂಜಾ ಫಲ ನಿಮಗೆ ಲಭಿಸೋದಿಲ್ಲ. ಎಲ್ಲರಿಗೂ ನಮಸ್ಕಾರ.